ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಸನ್ಮಾನ್ಯ ಶ್ರೀ ಡಿ ಎ ನಾರಾಯಣಗೌಡರಿಗೆ, ಸನ್ಮಾನ್ಯ ಶ್ರೀ ಡಿ ಎ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣ
ಗೌಡ್ರಿಗೆ,
ರಕ್ಷಣಾ ವೇದಿಕೆ
ಕರ್ನಾಟಕದಲ್ಲಿ ಮೂರು ಭಾರಿ ಮುಖ್ಯ ಉದ್ದೇಶಗಳನ್ನ ಇಟ್ಕೊಂಡು 31 ಜಿಲ್ಲೆಯಲ್ಲೂ ಮಹಾ ಸಂಘರ್ಷ ಯಾತ್ರೆ ಅಂತ ಹೇಳಿ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕುಗಳಲ್ಲಿ ಕನ್ನಡಿಗರನ್ನ ಎಚ್ಚರಿಸುವಂಥ, ಜಾಗೃತಿ ಮೂಡಿಸುವಂಥ
ಚೂರು ರೈಟಿಗೆ ಬಾ. ಸ್ವಲ್ಪ ಸ್ವಲ್ಪ ಹಿಂದೆ ಬಂದ್ಬಿಡು, ಹಿಂದೆ ಬಂದ್ಬಿಡು, ಹಂಗೆ ಹಿಂದೆ ಬಂದ್ಬಿಡು ಆರಾಮಾಗಿ.
ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿದೆ. ಉದ್ದೇಶ ಕರ್ನಾಟಕಕ್ಕೆ ಬರುವಂಥ ಎಲ್ಲ ಉತ್ಪನ್ನಗಳು ಅಂದರೆ ಪ್ರಾಡಕ್ಟ್, ಎಲ್ಲ ಉತ್ಪನ್ನಗಳ ಮೇಲೆ ಕಡ್ಡಾಯವಾಗಿ ಕನ್ನಡವನ್ನು ಬಳಸಬೇಕು. ಆ ಉತ್ಪನ್ನಗಳ ವಿವರವನ್ನು ಆ ಪ್ಯಾಕೆಟ್ಗಳ ಮೇಲೆ ಕಡ್ಡಾಯವಾಗಿ ಕನ್ನಡದಲ್ಲಿ ಇರಬೇಕು.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಕ್ಯಾಮ್ರಾ.
ಎರಡನೇದು, ಕರ್ನಾಟಕಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳು, ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳನ್ನು ಕನ್ನಡಿಗರಿಗೆ ಕೊಡಬೇಕು. ಕನ್ನಡಿಗರು ಉದ್ಯಮವನ್ನು ಮಾಡಬೇಕು. ಕನ್ನಡಿಗರು ಹೆಚ್ಚು ಹೆಚ್ಚು ಉದ್ಯಮದಲ್ಲಿ ತೊಡಸ್ಕೋಬೇಕು. ಕನ್ನಡಿಗರು ರಾಜ್ಯದಲ್ಲಿ ಹೆಚ್ಚು ಜನ ಉದ್ಯಮಿಗಳ ಆಗಬೇಕು ಅನ್ನೋದು ಉದ್ದೇಶ. ಕರ್ನಾಟಕಕ್ಕೆ ಬರುವ ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳನ್ನು ಬಹುತೇಕ ಇಲ್ಲಿವರೆಗೂ ಯಾರೋ ಗುಜರಾತಿಗಳು, ಮಾರ್ವಾಡಿಗಳು, ಬಂಗಾಳಿಗಳು, ಸಿಂಧಿಗಳು ಇವರು ಕರ್ನಾಟಕದಲ್ಲಿ ವ್ಯಾಪಾರ ಮಾಡ್ತಾರೆ, ಉದ್ಯಮ ಮಾಡ್ತಾರೆ.
ಚೂರು ಹಿಂದೆ ಬಾ ಬಾ.
ಅದಕ್ಕೋಸ್ಕರ ಆ ಎಲ್ಲ ಉದ್ಯಮವನ್ನು, ಎಲ್ಲ ಏಜೆನ್ಸಿಗಳನ್ನು ಕನ್ನಡಿಗರು ಮಾಡುವಂಥ ಸಾಮರ್ಥ್ಯ ಕನ್ನಡಿಗರಿಗೆ ಇದೆ ಅನ್ನೋದು ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕದ ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳನ್ನು ಕನ್ನಡಿಗರಿಗೆ ಮೀಸಲಾಗಿಡಬೇಕು. ಮತ್ತು ಆ ಏಜೆನ್ಸಿಗಳಲ್ಲಿ, ಈಗಿರುವ ಏಜೆನ್ಸಿಗಳಲ್ಲಿ ಒಬ್ಬ ಕನ್ನಡಿಗನ್ನ ಪಾಲುದಾರನಾಗಿ ತಗೋಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಆಗ್ರಹ. ಹಾಗೆ ಮೂರನೇದು, ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಬ್ಯಾಂಕ್ಗಳಲ್ಲಿ ಉತ್ತರ ಭಾರತದ ಕನ್ನಡ ಗೊತ್ತಿಲ್ಲದ, ಕನ್ನಡದ ಅರಿವಿಲ್ಲದ ಹಿಂದಿ ರಾಜ್ಯಗಳಿಂದ ಬಂದಂಥ ಹಿಂದಿ ಭಾಷಿಕರು ಕೆಲಸ.
ಕರ್ನಾಟಕದ ಗಂಡುಗಲಿ ಅಣ್ಣ ನಾರಾಯಣಗೌಡರಿಗೆ ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ ಸಿಂಹ ನಾರಾಯಣಗೌಡರಿಗೆ ಯಾತಕ್ಕಾಗಿ ಹೋರಾಟ?
ಮುನ್ನೋಗಿ ಬಾಳುವ ಮನೆಗೊಪ್ಪ ಕನ್ನಡ, ಮುನ್ನೋಗಿ ಬಾಳುವ ಕನ್ನಡ ಕನ್ನಡ, ಕನ್ನಡ ಕನ್ನಡ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಪರ ಹೋರಾಟಕ್ಕೆ. ನಾವು 31 ಜಿಲ್ಲೆ ಮಹಾ ಸಂಘರ್ಷ ಯಾತ್ರೆ ಹೊರಟರೆ ಕರ್ನಾಟಕ ಸರ್ಕಾರ ಈ ಹೋರಾಟದಲ್ಲಿ ನಮ್ಮ ಜೊತೆಯಲ್ಲಿ ನಿಲ್ಬೇಕಾಗ್ತದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು.
ಮಹಾಪೋಷಕರಾದಂತಹ ಅರುಣಾಚಲಂ ಕೂಡ ಆಗಮಿಸಿದ್ದಾರೆ. ಅವರಿಗೂ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಸಂಕ್ಷಿಪ್ತವಾಗಿ.
ಇದು ಕನ್ನಡಿಗರಿಗಾಗಿ ವಿಜಯ ಯಾತ್ರೆಯಾಗಲಿ ಅಂತ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ.
ಕನ್ನಡಿಗರಿಗೆ ಕೆಲಸ, ಕನ್ನಡಿಗರಿಗೆ ಕೆಲಸ ಸಿಗಲೇಬೇಕು, ಸಿಗಲೇಬೇಕು. ಕನ್ನಡಿಗರಿಗೆ ಕೆಲಸ.
ವೀರ ಹುಲಿಗಳು ನೋಡಿ ಬನ್ನಿ ನಮ್ಮ ವೀರ ಪಡೆಯ.